ಅಂತ ಹೇಳ್ತಾ ಅದನ್ನ ಮುಂದುವರಿಸ್ತಾ ಮುಂದಿನ ದಿನಮಾನದಲ್ಲಿ ನೀವು ಒಂದಂತೂ ಸತ್ಯ, ಈಗಿನ ಕಾಲದಲ್ಲಿ ಏನಾಗಿದೆ ನಾವು
ಹೇಳ್ತಾ ಡಾಕ್ಟರ್ ವಿಜಯಲಕ್ಷ್ಮಿ ಪರಮೇಶ್ಗೆ ಮತ್ತೆ ಪರಮೇಶ್ಗೆ ಅವರೆಲ್ಲರಿಗೂ ಕೂಡ ಆಯುಸ್ಸು ಆರೋಗ್ಯ ಇನ್ನೂ ದೊರಕಲಿ, ಇಂಥ ಸಮಾಜಮುಖಿಯಾದಂಥ ಕೆಲಸವನ್ನ ಮುಂದುವರಿಸಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ, ನಿಮ್ಮ ಭವಿಷ್ಯ ಉಜ್ವಲ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಅಣ್ಣ ಅಣ್ಣ ಒಂದೇ ಒಂದು ಬೇಡಿಕೆ, ವಿಜಯಲಕ್ಷ್ಮಿ ಒಂದು ನಿಮಿಷ ಬಿಡ್ತೀಯಾ?
ಕೂಡ ಸರಿಯಾಗೋಣ ಈ ಒಂದು ಫೋಟೋದಲ್ಲಿ. ಹಾಗಾಗಿ ತಾವೆಲ್ಲರೂ ಕೂಡ ದಯವಿಟ್ಟು
ಮೊಬೈಲ್ ಒಳಗಡೆ ಇಕ್ಕಪ್ಪ.
ಧನ್ಯವಾದಗಳು, ಧನ್ಯವಾದಗಳು ಸರ್. ಜೋರಾದ ಚಪ್ಪಾಳೆ ಮುಖಾಂತರ.
ಸಂಸ್ಥೆಯಿಂದ ಬೇಡಿಕೆ ಇದೆ, ನಾವು ಮೆಮೊರಾಂಡಮ್ ಕೊಡ್ತೀವಿ ಇವಾಗ. ಏನಿಲ್ಲ, ಇದು ಸ್ಟೂಡೆಂಟ್ಸ್
ಪರಮೇಶ್ವರ್ ತಪ್ಪಾಗಿದ್ದಾರೆ, ನೀವು ಸಣ್ಣದಾಗಿ.
22 ಲಕ್ಷ ಜನ ಬರೀತಾರೆ ನಾವು ಒಂದು ವರ್ಷದಲ್ಲಿ ಥ್ರೂ ಔಟ್ ಸ್ಟೇಟ್. ಅದರಲ್ಲಿ ನಮ್ಮ 12,000 ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಇವ್ರು ಆದಾಗ ಫೀಸ್ ಕಟ್ಟಕ್ಕಾಗದಿರೋ ಸುಮಾರು ಜನ ಕಾಲೇಜಿಗೆ ಸೇರಕ್ಕಾಗಲ್ಲ. ಹಾಗಾಗಿ ಈ ಹಿಂದುಳಿದ ವರ್ಗಗಳಿಗೆ ಫೀಸ್ನ ಕಡಿಮೆ ಮಾಡ್ಕೋಬೇಕು ಅಂತ ಕೇಳಕ್ ಇಷ್ಟಪಡ್ತೀನಿ ಅಣ್ಣ. ಮೆಮೊರಾಂಡಮ್ ಕೊಡ್ತೀವಿ, ದಯವಿಟ್ಟು ಗಮನಕ್ಕೆ.
ಅವನು ಅಣ್ಣ ಒಂದು ನಿಮಿಷ ಅಣ್ಣ, ಒಂದೇ ಒಂದು ನಿಮಿಷ ಸಿದ್ದರಾಮಣ್ಣ, ಒಂದೇ ಒಂದು ನಿಮಿಷ. ಈಗ ಒಂದೇ ಒಂದು ಬೇಡಿಕೆ ದೊಡ್ಡದಲ್ಲ, ಅನೇಕ ವಿದ್ಯಾರ್ಥಿಗಳಿಗಾಗಿ ಕಾರ್ಯಕ್ರಮಗಳು ಕೊಟ್ಟಿದ್ದೀರಿ, ಹಾಸ್ಟೆಲಲ್ಲಿ ಊಟ ಜಾಸ್ತಿ ಮಾಡಿದ್ದೀರಿ, ವಿದ್ಯಾಸಿರಿ ಕೊಟ್ಟಿದ್ದೀರಿ, ಹೊರಗಡೆ ಹೋಗೋರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀರಿ, ಅನೇಕ ಕಾರ್ಯಕ್ರಮಗಳು ಕೊಟ್ಟಿದ್ದೀರಿ. ಅದು ಒಂದು ಉಪಯೋಗ ಆಗುವಂಥದ್ದು, ಹಿಂದೆ ನೀವು 2017-18ರಲ್ಲಿ ಈ ಅಧಿಕಾರಿಗಳಿಗೆ ಆದಾಯ ಮಿತಿಯನ್ನ 8 ಲಕ್ಷ, 6ರಿಂದ 8 ಲಕ್ಷಕ್ಕೆ ಹೆಚ್ಚಿಸಿದ್ರಿ. ಅಲ್ಲಿಂದ ಇಲ್ಲಿವರೆಗೂ ಅನೇಕ ಯೋಜನೆಗಳು ಬಂದು ಸ್ವಲ್ಪ ಹೆಚ್ಚಾಗಿದೆ. ಈ ಸಾರಿ ಸ್ವಲ್ಪ ಹೆಚ್ಚಿಗೆ ಮಾಡಿಲ್ಲ ಅಂದ್ರೆ ಪ್ರೀಮಿಯಂ ಕವರ್ ಆಗಲ್ಲ. ಕವರ್ ಆಗಲ್ಲ. ಸಿಎಂ ಹತ್ರ ಕರ್ಕೊಂಡು ಹೋಗ್ಬೋದಾ?
ದೇವರಾಜ ಅರಸರ ಬಿಟ್ಟ ಮೇಲೆ ಮೊದಲನೇದಾಗಿ ನಾವೆಲ್ಲರೂ ಕೂಡ ಜ್ಞಾಪಿಸ್ಕೊಳ್ತಕ್ಕಂಥದ್ದು, ಇವತ್ತು ಅಧಿಕಾರ ವರ್ಗ ಇಲ್ಲಿ ಯಾರು ಕುಳಿತಿದ್ದಾರೋ ಇವರೆಲ್ಲರಿಗೂ ಮತ್ತು ಆ ಹಿಂದಿನ ರಿಸರ್ವೇಷನ್ ಸಿಗದೆ ಇದ್ರೆ ಈ ರಾಜ್ಯದಲ್ಲಿ ನಾವು ಯಾರೂ ಕೂಡ ಉನ್ನತ ಸ್ಥಾನಕ್ಕೆ ಈ ಪೈಪೋಟಿನಲ್ಲಿ ಬರೋಕ್ಕಾಗ್ತಾ ಇರಲಿಲ್ಲ. ಆದರೆ ಇವತ್ತು ಮೊದಲನೇದಾಗಿ
ಡಾಕ್ಟರ್ ವಿಜಯಲಕ್ಷ್ಮಿ ಪರಮೇಶ್ ಹಾಗೂ ಡಾಕ್ಟರ್ ಪರಮೇಶ್ ಹಾಗೂ ಅವರ ಇಡೀ ತಂಡ, ಬಿಡಿಸಿ ಆಗಿರ್ಬೋದು, ಕಾಳಿದಾಸ ಹೆಲ್ತ್ ಎಜುಕೇಶನ್ ಟ್ರಸ್ಟ್, ಈ ಪುರಸ್ಕಾರವನ್ನು ಕೇವಲ ಪುರಸ್ಕಾರದ ರೀತಿ ಮಾತ್ರ ಅಲ್ಲ, ಈ ವಿದ್ಯಾರ್ಥಿ ವೇತನ ಕೇವಲ ವಿದ್ಯಾರ್ಥಿ ವೇತನ ಮಾತ್ರ ಅಲ್ಲ, ನಿಮಗೊಂದು ಪ್ರೇರಣೆ, ನಾವು ನಿಮ್ಮೊಟ್ಟಿಗಿದ್ದೇವೆ ಅನ್ನುವಂತಹ ಒಂದು ನಂಬಿಕೆಯನ್ನು ನೀಡುವಂತಹ ಈ ಕಾರ್ಯಕ್ರಮ. ಸುರೇಂದ್ರ ಸರ್ ದಯವಿಟ್ಟು, ಡಾಕ್ಟರ್ ಸುರೇಂದ್ರ ದಯವಿಟ್ಟು ವೇದಿಕೆಗೆ ಬನ್ನಿ. ಜೋರಾದ ಚಪ್ಪಾಳೆ.
ಯಾಕೆಂದ್ರೆ ನೆಕ್ಸ್ಟ್ ಟೈಮ್ ಜಾಸ್ತಿ ಕೊಡ್ಲಿ ಅಂತ ಗೊತ್ತಿಲ್ವಾ?
ಮೇಡಮ್, ಇಲ್ಲಿ ನೋಡಿ.
ಕಿರಣ, ಒಂಚೂರು ಸ್ವಲ್ಪ ಪ್ಲೇಟ್ ಕೆಳಗಿಳಿಸ್ಕೊಳ್ಳಿ. ನಿಂತ್ಕೊಳ್ಳಿ. ಬನ್ನಿ ಬನ್ನಿ.
ಚಪ್ಪಾಳೆ ಬರಬೇಕು. Sudarshan G, NEET score 592, NEET rank 138.
Sir, thanks.
Thank you, sir. Thank you so much.